ಅಲ್ಲೇ ಹೆಬ್ಬೂರು ಹೆಬ್ಬೂರ ಕೆಂಬಳ
ಹಂಗೆ ಸಿಕ್ಸಣ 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 ಹಂಗೆ ಹಂಗೆ ಹಗ್ಗ ಮ್ಯಾಗ ತಗೋದ.
ಕಡೆ ಮಳೆ ಈಗ ಹಾಲಾಕ್ ಬಂದೆ ಅಲ್ಲಿ
ಹೆಬ್ಬೂರ್ನವಣ್ಣ ಇವು? ಹಾಂ ಹಾಂ. ನಿಮ್ಮ ಹೆಸರು?
ರವಿಕುಮಾರ್ ಅಂತ.
ರವಿಕುಮಾರ್. ಕಡೆಯಲ್ಲ?
ಹಾಂ ಇವಾಗ ಕಡೆ ಮಳೆ ಅಣ್ಣ.
ಹಾಂ, ಭಾರಿ ಇದ್ದಾವೆ.
ಲಾಟೆಲ್ಲ ಹುಡುಕೊಂಡು ಮೇಲೆ
ಯೋ ಸಿದ್ದರಾಜದ ರಾತ್ರಿ ಹೊಡಿತು ಅಂದ್ರೆ ಕೊಂಬೆ ಎಗರೋಯ್ತು ಕ್ಯಾಪೆ ಕಿತ್ತೋಯ್ತು ಬಿಡ್ಲಿಲ್ಲ ಅವನಿಲ್ಲಿ ನಿಂತಿದ್ವಾ
ಬಾಣ ನಿಂತ್ಕೊ ಬಾಣ. ತಮ್ಮ ಹೆಸರು ಹೇಳಣ್ಣ?
ಸರ್ ರವಿಕುಮಾರ್ ಅಂತ ಸರ್.
ರವಿಕುಮಾರ್ ಅವರು ಕೆಂಬಾಳ ಅಂದ್ರಲ್ಲ?
ಹ್ಞೂ ಹಾಂ ಕೆಂಬಳದು ಹಾಂ
ಹೆಬ್ಬೂರ್ ಹತ್ರ. ಹಾಂ ಭಾರಿ ಚೆನ್ನಾಗಿದ್ದಾವೆ.
ಹೌದು ಸರ್.
ಶೋಕಿಗಾ?
ಹೌದು ಸರ್, ಸೌಖ್ಯ ಐತೆ, ಕೆಲಸನ ಮಾಡವೆ ಹೌದು.
ಕೆಲಸ ಮಾಡಿದ್ದಾವೆ ಹಾಂ ಹಾಂ ಹಾಂ. ಅಲ್ಲೂ?
ಸರ್ ಇವಾಗ ಆರೆಲ್ಲ ಕಡೆ ಬಿದ್ದಾವೆ.
ಇವು ಬಿದ್ದಾವೆ ಹಾಂ ಹಾಂ ಹಾಂ.
ಹಾಂ
ಇದು ಮೊದಲಿಂದ ನಿಮ್ಮ ಸಂಪ್ರದಾಯನಾ?
ಹೌದು ಸರ್, ಇದು ನಮ್ಮೂರಲ್ಲಿ ಒಂದು ಜಾತ್ರೆ ಐತೆ ತೇರು ತೇರಿಗೆ ಅಂತ ತೊಗೊಂಬಂದಿದ್ದೀವಿ ಇವಾಗ ಹ್ಞೂ ಈಗ ಇಲ್ಲಿ ಆಯ್ತಂಗೆ ಅಲ್ಲಿ ತೇರು ಎಳ್ದು ಅಲ್ಲಿ ಮನೆ ಮಾಡ್ಕೊಂತ ಇದು ಮಂಡ್ಯ ಮ ಬನ್ನೂರು ಹತ್ರ ಕೃಷ್ಣಾಪುರ ಅಂತೇಳಿ ಅವ್ರ ತೊಗೊಂಬಂದ್ವಿ ಇದು ಹಾಂ, ಅವ್ರ ತೊಗೊಂಬಂದ್ವಿ ಹೌದು ಅಂದರೆ ಬನ್ನೂರಿಂದ ಮಾಕ್ತಳ್ಳಿ ಕೃಷ್ಣಪ್ಪ ಅಂತ ಒಬ್ರು ಅವರೇ.
ಹಾಂ. ತೇರು ಎಳಿಲಿಕ್ಕಾ? ಓಕೆ ಓಕೆ. ಹಾಂ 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 ಹಾಂ, ಗೊತ್ತು ಗೊತ್ತು, ಕೃಷ್ಣಪ್ಪರು. ಅವರದ್ದು ಅವರವ ಇವು? ಓಕೆ ಓಕೆ. ಹಾಂ ಹಾಂ ಹಾಂ.
ಅವರದು.
ಅವರವ. ಓಕೆ ಓಕೆ, ಚೆನ್ನಾಗಿದ್ದಾವೆ ಇಂಥವೆಲ್ಲ ತೇರು ಎಳಿಯೋಕ್ಕೆಲ್ಲ ಭಾಳ ಲಕ್ಷಣವಾಗಿರ್ತವೆ.
ಹ್ಞೂ ಹಾಂ ಹೌದೌದು ತೇರಿಗೆ ಅಂತ ಕರುಗಳು ಹೌದೌದು, ತೇರಿಗೆ ಅಂತಲೇ ತೊಗೊಂಬಂದಿರ್ತೀವಿ ಹ್ಞೂ
ಹೌದು ಹಾಂ ಹೌದೌದು ಒಳ್ಳೆ ಲಕ್ಷಣವಾಗಿರ್ತವೆ. ಅವಕ್ಕೆಲ್ಲ ಅಲಂಕಾರ ಮಾಡಿ ತೇರು ಮುಂದೆ ಬಿಟ್ಟರೆ ಜನ ತೇರು ನೋಡ್ತಾವೆ, ಇವು ಇದು ಇವನ್ನ ನೋಡ್ತಿರ್ತಾರೆ.
ಹೌದೌದು. ತೇರ್ಗಿನ್ನ ಜನ ಎತ್ತನೇ ನೋಡ್ತಾರೆ ಸರ್ ತೇರ್ ಫೋಟೋ ತಗೊಂತಾರಲ್ಲ ಗೊತ್ತಿಲ್ಲ, ಎತ್ತಿನ ಸೆಲ್ಫಿ ಫೋಟೋ ತಗೊಳಕ್ಕೆ ತುಂಬಾ ರಶ್ ಇರ್ತಾರೆ ಜನ ಹೋದ ವರ್ಷ ಅಂತೂ ನಮ್ಮ ಫೋಟೋಗಳನ್ನ ತಗೊಳಕ್ಕೆ ಆಗಿಲ್ಲ, ಅಷ್ಟು ರಶ್ ಇರೋ ಜನ.
ಎತ್ತನೇ ನೋಡ್ತಿರ್ತಾರೆ. ಹೌದೌದು. Correct correct ಹಾಂ. ಅದೇ ಅದೇ, ಹಾಗೆ ಆಗೋದು ಹಾಂ ಚೆನ್ನಾಗಿದೆ ಅಣ್ಣ.
ಹಾಂ ಹಾಂ ಓಕೆ
ವ್ಯಾಪಾರ ಆದರೆ ಏನು ಹೇಳ್ತೀರಾ?
ಸರ್ ಮೂರು ಹತ್ತು ಹೇಳ್ತಾ ಇದ್ದೆ ಹೌದು
ಮೂರು ಹತ್ತು. ಹಾಂ ಹಾಂ ಚೆನ್ನಾಗಿದೆ ನೋಡಿರಿ ತಮ್ಮದು ಮೊಬೈಲ್ ನಂಬರ್ ಹೇಳಿ.
nine seven four double three six three six two three.
ನೋಡಿ, ಯುವಕರು ಕೂಡ ಇವತ್ತು ಹಳ್ಳಿಕಾರ ಬಗ್ಗೆ ಭಾಳ ಒಲವು ಬರ್ತಾ ಇದೆಯಲ್ಲ.
ಹಾಂ ಹಾಂ ಏನೋ ಒಂದು ಮಾಡ್ಬೇಕಲ್ಲ ಸರ್. ಈಗ ಎಲ್ಲ ನಮ್ಮ ಅಪ್ಪರು ನಾವು ಚಿಕ್ಕ ಹುಡುಗ್ರಿಂದ ಕಟ್ಟೋರು ಹಸುಗಳು ಅನ್ನೋದು, ವರಿಕರುಗಳು, ಈ ಹಸುಗಳು ಇರೋ ಹೊಲಗಳಿವು ಹಾಲು ಕರ್ಕೊಂಡು ಕರೋ ಮಾರ್ಕೊಂಡಿವ.
ಹಾಂ.
ಇವಾಗೆಲ್ಲ ಸೀಮೆ ಹಸು ಬಂದ್ಬಿಟ್ಟು ನಾಟಿ ದನ ಒಂದು ನಮ್ಮೂರಲ್ಲಿ ಹುಡಿಕೊಂಡು ಒಂದು ಜೊತೆ ನಾಟಿ ಹಸ ಇಲ್ಲ.
ಅದೇ. ಹಾಂ, ಮತ್ತೆ ಹೆಂಗಾದ್ರೆ ಹೆಂಗೆ?
ಹ್ಞೂ ನಾವು ಈಗ ಇನ್ನೊಂದೇನೋ ನಾವು ಎತ್ತು ಮನೆ ತಗೊಂಬಂದು ಇಳಿಸ್ತೆ ಎತ್ತಂದಿರ್ಕೆ ಜನ ನಗ್ತಾರೆ ಮಕ ನೋಡಿ ಎತ್ತಾಗಪ್ಪ ನಿಂಗೆ ಅಂತ.
ಹಾಂ. ಹಾಂ
ಹಂಗಾಗ್ಬಿಟ್ಟೈತಿ ಇವಾಗ ಹಳ್ಳಿ ಕಡೆ. ಎತ್ ದನ ತಗೊಂಬಿಟ್ಟು ಜನ ನಗಂಗಾಗ್ಬಿಟ್ಟವ್ರೆ ಸರ್.
ಅದೇ ಅದೇ. ಹಾಂ ಹಾಂ
ಹ್ಞೂ ಅಷ್ಟು ಜನ ದನಗಳು ಮರ್ತ್ಕೊಂಬಿಟ್ಟವ್ರೆ. ಹ್ಞೂ ಹ್ಞೂ
ಮರ್ತ್ಬಿಟ್ಟಿದ್ದಾರೆ ಹೌದು ಹೌದು. ಯುವ.
ಇವಾಗ ಇವಾಗೆಲ್ಲ ಭವಿಷ್ಯ ಈಗ ಯುವಕರ ಕೈಯಲ್ಲೇ ಇರೋದು ಈಗ ಹಾಂ, ಹಳ್ಳಿಕಾರ್ ಭವಿಷ್ಯ.
ಹೌದು ಸರ್ ಯೂತ್ಸು ತುಂಬ ಜನ ಈಗ ಎಲ್ಲ ಲೈಕ್ ಮಾಡಿ ಕಟ್ತಾವ್ರೆ.
ಅದೇ ಅದೇ.
ಈಗ ದುಡ್ಡಿನ ಮಗ ನೋಡ್ತಾ ಇಲ್ಲ ಎಷ್ಟನ ಆಗಲಿ ಕಟ್ಟಬೇಕು ಅನ್ನೋರು ಕಟ್ತಾವ್ರೆ.
ಹೌದೌದು.
ಆ, ಈಗ ಅದೇ ಥರ ಮುಂದುವರ್ಸ್ಕೊಂಡ್ರೆ ದನಗಳು ಹಳ್ಳಿಕಾರ್ ಬೆಳವಣಿಗೆ ಜಾಸ್ತಿ ಐತೆ ಡಿಮ್ಯಾಂಡು ಕಮ್ಮಿ ಐತೆ.
ಅದೇ ಅದೇ.
ಆ, ಈಗ ಒಂದು ಊರಲ್ಲಿ ಈಗ ಹತ್ತು ಹಸ ಇದ್ರೆ ಒಂದು ಐದು ಕರ ಆದ್ರೂ ಹಾಕಿದ್ರೆ ಜನಗಳಿಗೆ ಕರುಗಳು ಸಿಗ್ತದೆ ನೆಕ್ಸ್ಟಿಂದ ದೊಡ್ಡ ದೊಡ್ಡ ಎತ್ತಾಯ್ತವೆ.
ಹಾಂ. ಹೌದೌದು. ಕರೆಕ್ಟು.
ಏನು ಮಾಡ್ತಾರೆ, ಈ ಕಡೆಯಲ್ಲಿ ಎತ್ತು ಕಟ್ಟೋರೇ ಇಲ್ಲ.
ಹಾಂ ಹಾಂ.
ಏನು ಮಾಡ್ತಾರೆಲ್ಲ ಕರುಗಳು ಸಣ್ಣ ಪುಟ್ಟ ಮಾಡ್ತಾರೆ, ರೈಸು ಬೈಸು ಅಂತ ಓಡಾಡ್ತಾರೆ.
ಹಾಂ.
ರೈಸ್ಗೆ ಹೋಗಿಲ್ಲ ಅಂದರೆ ಕಾಲು ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ ಅಂತ ಸಾವಿರ ರೂಪಾಯಿ ಕೊಟ್ಬಿಡ್ತಾರೆ.
ಅದೇ ಅದೇ.
ಇಂಥ ಎತ್ತಾಗೋರ್ಗು ಬಿಟ್ಟರೆ ಕೆಲ್ಸಕ್ಕನ ಆಯ್ತವೆ.
ಕರೆಕ್ಟು.
ಹಳ್ಳಿಕಾರು ಬೆಳೀತದೆ. ಹಂಗೆ ಹೋರಿಗಳ ಜೊತೆ ಒಂದೊಂದು ಹಸ ಕಟ್ಟಿ ಅಂತ ನಾನು ಹೇಳ್ತೇನೆ ಸರ್ ಜನಗಳಿಗೆ.
ಹೌದು, ಹಸು ಕೊಡಲಿಲ್ಲ ಅಂದರೆ ಹೆಂಗೆ ತಳಿ ಅಭಿವೃದ್ಧಿ ಹೆಂಗಾಗುತ್ತೆ ಹಾಂ.
ಈಗ ಸ- ಸೀಮೆ ಹಸ ಕಟ್ಟಿರ್ತಾರಲ್ವ, ನಾ ನಾ ಸೀಮೆ ಹಸ ಕಟ್ಟೋದಕ್ಕೆ ಒಂದು ನಾ ಒಂದು ಹಸ ಕಟ್ಕೊಂಡ್ರೆ ಒಳ್ಳೆ ಹೋರಿ ಕೊಡ್ಸೋನು ಒಂದು ಲಕ್ಷ ರೂಪಾಯಿ ಒಂದ್ ಕರ ಮಾರ್ಬೋದು ಸರ್.
ಒಂದು ಹಸು ನಾಟಿ ಹಸು ಹೌದು.
ಈಗ ಕಮ್ಮಿ ಅಂದ್ರು ಐವತ್ತರ ಒಂದು ಲಕ್ಷಕ್ಕೆ ಮಾರ್ತಾರೆ ಹೋರಿಗಳು ಸಾಕೋರ್ಗೆ ಇಂಟ್ರೆಸ್ಟ್ ಇರ್ತದೆ.
ಹೌದೌದು ಒಳ್ಳೆ ರೇಟ್ ಇದ್ದಾವೆ ಈಗ. ಕರೆಕ್ಟು.
ಈಗ ಬಿದ್ದ ಹೋರಿಗಳು ಕಟ್ಕೊಂಡು ಹಸನೇ ಇಲ್ಲ ಏನು ಮಾಡ್ತಾರೆ ಸರ್?
ಹಾಂ ಹೌದೌದು, ಪಾಪ ಅವ್ರ ಪರಂಪರೆ ಉಳಿಬೇಕು ಅಂತ ಮಾಡ್ತಿರ್ತಾರೆ.
ಹೌದು.
ಹಸುಗಳಿಲ್ಲ ಅಂದರೆ ಅವ್ರಿಗೆ ಎಷ್ಟು ಕಷ್ಟ ಆಗುತ್ತೆ.
ಆ, ಬಿದ್ದೋರಿ ಮಾಡ್ತಾರೆ ಅವಾಗ ಇಂಜೆಕ್ಷನ್ ಹಾಕ್ಸ್ತಾರೆ ನಾಟಿ ಹಸುಗಳು ಇಂಜೆಕ್ಷನ್ ಹಾಕ್ಸ್ತಾರೆ.
ಹಾಂ. ಅದೇ.
ಕರುಗಳು ಸುಳಿ ಕರ ಹುಡ್ತಾವೆ, ಅವಾಗ ಏನು ಮಾಡ್ತವೆ, ಬೆಳವಣಿಗೆ ಆಗಲ್ಲ.
ಕರೆಕ್ಟು.
ಹ್ಞೂ ದಯವಿಟ್ಟು ಹೇಳೋದು ಅಷ್ಟು, ಯುವಕ್ಸೇ ಆಗಲಿ ಯಾರೇ ಆಗಲಿ ಒಂದು ನಾಟಿ ಹಸು, ನಾಟಿ ಹಸು ಇದ್ರೆ ಒಂದು ಡಾಕ್ಟ್ರ್ ಇದ್ದಂಗೆ ಮನೇಲಿ.
ಹಾಂ. ಹಾಂ ಕರೆಕ್ಟು.
ಹಾಲು ಬೆಣ್ಣೆ ಮಕ್ಳಿಗೆ ಇದ್ದೆ, ನೀವು ಸೀಮೆ ಹಸುನಲ್ಲಿ ಡೈರಿ ಹಾಕೊಳ್ಳಿ, ಒಂದು ನಾಟಿ ಹಸು ಮನೇಲಿ ನೀವು ಕುಡೀರಿ.
ಹಾಂ. ಹೌದೌದು.
ಕರನು ಬೆಳೀತದೆ ಏನು ಲಾಭ ಸರ್? ಯಾವತ್ತೂ ನಾಟಿ ಹಸ ಲಾಸ್ ಆಗಲ್ಲ ಹ್ಞೂ ಹಸ ತಂದಿ ರೈಟ್ ಹಸ ಒಯ್ದೆ ಕರ ಒಂದು ಐವತ್ತಿಂದ ಅರವತ್ತು ಸಾವಿರ ಕರ ಒಯ್ದೆ, ವರಿ ಕರ ಹುಟ್ಟಿದ್ರೆ.
ಆಗಲ್ಲ ಆಗಲ್ಲ ಹಾಂ ಹಾಂ, ಮತ್ತೆ ಹಾಲು ಕುಡ್ಕೊಂಡಿರ್ತಾರೆ.
ಹ್ಞೂ ನಮ್ಮ ದುಡ್ಡು ಯಾವ್ದು ಸೀಮೆ ಹಸ ಇದ್ರೆ ಹಾಲು ಕೊಡ್ದಾಗ ಅಷ್ಟೇನೆ.
ಹಾಂ.
ಅದು ಏನಾದ್ರು ಬರ್ಡಾಯ್ತು ಸೆವೆನ್ ತರ್ಟಿಲ್ಲ ಗಬಾಗಿಲ್ಲ ಅಂದರೆ ಅದನ್ನ ಅಡ್ಡ ದುಡ್ಡಿಗೆ ಕೊಡ್ಬೇಕು, ಹತ್ತು ಸಾವಿರ ಐದು ಸಾವಿರ ಕೇಳ್ತಾರೆ ಎಷ್ಟು ಲಾಸ್ ಹೇಳಿ?
ಹೋಯ್ತು ಅಲ್ಲಿ. ಹಾಂ ಅದೇ, ಅದೇ. ಹೌದೌದು.
ಹಾಂ ಆ ಥರ ಜನಗಳಿಗೆ ನಾನು ಇದೊಂದು ಹೇಳ್ತೇನೆ ಹೌದು ನಾ ಇದೊಂದು ಯುವಕ್ಸೇ ಆಗಲಿ ಹಳ್ಳಿ ಕಡೆನೇ ಆಗಲಿ ಈಗ ದನ ಯಾರು ಕಟ್ತೀರ ಅನುಕೂಲ ಇರೋರು ದಯವಿಟ್ಟು ಒಂದೊಂದು ನಾಟಿ ಹಸು ಸಾಕಿ ಅಂತ ಕೇಳ್ಕೊಂಡಿರ್ತಾರೆ.
ಅರ್ಥ ಮಾಡ್ಕೋಬೇಕು, ಹಾಂ, ಜನರಿಗೆ ಅರ್ಥ ಆಗ್ಬೇಕದು ನಮ್ಮ ನಾಟಿ ದನ. ಹಾಂ. ಸೀಮೆ ಹಸುಗೆ ದಿನ ಅವರು ವಾರಕ್ಕೊಂದ್ಸರಿ ಬಟವಾಡಿನಲ್ಲಿ ದುಡ್ಡು ನೋಡ್ತಾರೆ ಇಷ್ಟಿಷ್ಟು ಇಷ್ಟಿಷ್ಟು.
ಹೌದು
ಆದರೆ ಕರುನಲ್ಲಿ ಆರು ತಿಂಗಳು ವರ್ಷಕ್ಕೆ ಒಟ್ಟಿಗೆ ಬಂದ್ಬಿಡ್ತದಲ್ಲ.
ವರ್ಷಕ್ಕೆ ಬಂದ್ಬಿಡು ಸರ್, ಆರು ತಿಂಗ್ಳಿಗೆ ಚೆನ್ನಾಗಿ ಹಾಲು ಬಿಟ್ಟು ಸಾಕ್ಬಿಟ್ರೆ ಕರುನಲ್ಲೇ ಬಂದ್ಬಿಡ್ತದೆ.
ಹಾಂ. ಇವ್ರು ಈ ವರ್ಷ ಎಲ್ಲ ದುಡ್ದು ಆದ ದುಡ್ದಿದ್ದು ಒಂದು ಕರುನಲ್ಲಿ ಬಂದ್ಬಿಡ್ತದೆ.
ಒಂದು ಕರುನಲ್ಲಿ ಬಂದ್ಬಿಡ್ತದೆ.
ಹಾಂ, ಮತ್ತೆ ಅದು ಅರ್ಥ ಮಾಡ್ಕೊಳಲ್ಲ ನಮ್ಮ ಜನ
ಈಗ ಅದಕ್ಕೆ ಈಗ ನಮ್ಮ ಜ ದನ ಹಳ್ಳಿಕಾರ್ ದನ ಇಲ್ಲದಕ್ಕೆ ಈಗ ಹದಿನೈದು ಇಪ್ಪತ್ತು ಲಕ್ಷ ಹದಿನೆಂಟು ಲಕ್ಷ ಎತ್ಕೊಳ್ಳಾಗೈತೆ.
ಅದೇ.
ಅಲ್ವಾ, ಈಗ ಜನ ಕರುಗಳು ಸಾಕೋರೆ ದನ ರೇಟು ಕಮ್ಮಿ ಐತೆ, ಬಡವ್ರ ಕೈಗೂ ಎಟಕ್ತವೆ.
ಹಾಂ. ಕರೆಕ್ಟು.
ಎಲ್ಲರೂ ಯುಕ್ಸು ಸಾಕ್ಬೋದು, ಆ ಥರ ಆಗುತ್ತೆ. ಈಗ ಮನೆಗೊಂದು ದಸ ಸಾಕ್ಬೋದು ಸರ್ ಆರಾಮಾಗಿ.
ಕರೆಕ್ಟು, ಒಳ್ಳೆ ಮಾತು ಹೇಳಿದ್ರಿ ಹಾಂ, ಖುಷಿ ಆಯಿತು ಮಾತಾಡಿ ನಿಮ್ಮ ಜೊತೆ ಹಾಂ, ನಮ್ಮ ವಿಷಯ ಏನಾದರೂ ಬೇಕೋ ನಿಮ್ಗೆ ಕರೆ ಮಾಡ್ತಾರೆ ನಿಮಗೆ.
ಹ್ಞೂ ಓಕೆ ಸರ್. ಓಕೆ ಸರ್, ಆಯಿತು thank you ಹಾಂ, ಹೇಳಿದ್ದೀನಿ ಸರ್.
ನಂಬರ್ ಹೇಳಿದ್ರಲ್ಲ? ಹಾಂ ಆಯ್ತು ಆಯ್ತು.